Jiyan, good morning.
Good morning.
ಏನು ಅಲ್ಪನು?
ಕುಲ್ಲಿ ಕುಲ್ಲಿ.
ಕುಲ್ ಸರಿ ದಿಕ್ಲೆ ಶೋಕಾಡ್. ಇನ್ ಏರ್ ದೈಕ್ ನೀರು ಪಾಡ್ಡಿ ಜಿಯಾನ? ನೀರು ಪಾಡ್ನಿ ಆತ ದಿನೋಲ ಪಾಡೋಡು ನಾನ. ದೈ ಮಲ್ಲ ಆಪುಂಡು ದಿನೋಲ ನೀರು ಪಾಂಡ. ಅವು. ಹಾಂ, ಮೊಬೈಲ್ ತೂತಾರತ. ಪಲ್ಲೆ ಹಾಯ್ ಫ್ರೆಂಡ್ಸ್ ಬಲ್ಲೆ. Hi friend, welcome back to YouTube channel. <laughs> ಹಾಂ, ತಿರ್ತುಕೊಂಡು ಬ್ರಷ್ ಪೆಜ್ಜಿಲೆ. ಎಂಕುಲು ಅತಿಗೆ ನಡೆ ಬತ್ತ ಕಾಂಡದ ವಿಡಿಯೋ ನಾನು ಇತ್ತ ಕಂಟಿನ್ಯೂ ಮಾಡ್ತಂದಿಲ್ಲ. ಎಂಕುಲು ಏನ ಮಲ್ತಂದಿಲ್ಲ ನಾಳೆ ಬತ್ತಲ್ಲ ತಮ್ಮಲ್ ಬುಲ್ತಂದು. ಒಂದು ನಿಮಿಷ. ಪ್ರಿಯಕ್ಕೆ ಏನ ಅಲ್ಪನು? ಎಂಕುಲು ರಡ್ ಜನ ಬತ್ತದಿತ್ತ ಅತಿಗೆನ ಕಷ್ಟಕೊಂಡೊಂದಿಲ್ಲ. ಏನ ಏನ ಏನಕ್ಕೆ ಬುಲ್ಪನು? ಏನಾಡು ಏನಾಡಪ್ಪ ಅಮ್ಮನೇ? ಪ್ರಿಯಕ್ಕ ದಾಯ ಬಾಲಿಗೆ ನಿರ್ನಿಯೆ ಎಂಕು ತುಂಡು ಪಾಡ್ಲೆ. ಓಯ್, ರಡ್ಡು ಪಾಡಿ. ಉಪ್ಪು ತುವಾರ ಸರಿ ನೀ ನೋಡು.
ಬಟಾಟೆ.
ಬಾಯ್ ದಿಯೆ ರಾತ್ ಬಕ್ಕಲ ಬಾಯ್ ದಿಯೆ ನಂಗೆ ಕಷ್ಟ ಬತ್ತ ಎಂಕುಲು. ಅತಿಗೆ ಹಾಯ್ ಬಲ್ಲೆ. ಅತಿಗೆ ಹಾಯ್ ಬಲ್ಲೆ.
ಹಾಯ್.
ಅಮ್ಮೊಡೇರ ಅಲ್ಲ.
ಹಾಯ್.
ಎಂಕುಲು
ಕರ್ಕುಂಬಳದ ಕಚ್ಪುನ ಮೈತಿದ ರುಚಿ.
ಏನಲ್ಲ ಕಷ್ಟ ಅಂತಂದೆ ಎಂಕುಲು ರಡ್ಡ್ ಜನ ರುಚಿ ತೂದು ಹೋಗ್ಬ ಅದೇ ಮೊಲೆದಾದಂಡು.
ಅಲೆಗ್ ದಾದನ ಏನು ಬೋಡು ಯಾನ್ ಪೋಪೆನೆ
ಆ ಉಲಾಯ್ ಪೋಯಾರತ್ತ ಸೀದಾ. ಯಾನಿನಿ ಬೇತ ಸ್ಟೈಲ್ ಕೂಜಲ್ ಕಟ್ಟುತ್ತೇನೆ. ಬೇತ ಸ್ಟೈಲ್ ಬಣ್ಣ ನೇಯ್ದು ಏಪಲ ಲೈಕ್.
ಅಲೆ ಬುಲ್ಪೆಲ್ ಅಂತ ಬುಲ್ಪೆಲ್.
ಅಲ್ಲ.
ಅಲ ಮುಲು ಬುಲ್ಪೇಲು.
ಅಲ್ಲ, ಶೇಮ್ ಶೇಮ್.
Shame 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 shame.
Hi ಬನ್ನಕ್ಲೆ.
ಒಂಜಿ ಬೊಟ್ಟ ಕನ್ನಡ ನೀರಿಜ್ಜಿ ಪೊಕ್ಕಡೆ ಬುಲ್ತು. ಹಾಯ್ ಬಲ್ಲೆ ಹಾಯ್.
ಅಲ್ಲ ಅಲ್ಲ, ಅವಳು ಏರುಲ್ಲೇರು ಏರುಲ್ಲೇರು ಪೊಪ್ಪೊಲ್ಲೇರು ಹಾಯ್ ಮಲ್ಪ.
ಅಲಮೂಲು ಚಿಕ್ಕಮ್ಮ ಚಿಕ್ಕಮ್ಮ ಅಲ್ಲೇರು ಚಿಕ್ಕಮ್ಮ ಐಕ್ರಿತ ಬುಡ್ದು ಒಪ್ಪೇರಂದ ದಾತನ ಇಂಕುಲ ಕಶ್ಪು ತಿಂದು ತುಪ್ಪ.
ಅವು ಚಿಕನ್ ಮೀನಿ ತೂಯೊಂಡ ಇಡೀ ದಿನ ಬೊಕ್ಕ ಚಿಕನ್ ಕೇನೊಂದು ಎಪ್ಪು ಒಂಚೂರು ಮಂಡೆ ತೋಜಿಂಡ.
ಉಂತ್ಲೆ ಎಲಿ ತುಲೆ ಎಲಿಯ ಪೆರ್ಗುಡೆನ ಗೊತ್ತುಜ್ಜಿ ನೆಟೇ ನಿಂಚನ ತಿರ್ಗುಂಡು. ಎಲಿಕ್ಲೆನ್ ತೂವರೆತ್ತುಂಡ ಬೊಂಬಾಯಿ ಬರೋಡು ಮಾತ ಕೊಡ್ಲ ನೆಟೆಂದತ್ತು ಬೊಂಬಾಯಿಡ್ ಮಾತ ಕೊಡ್ಲ ಇಂಚೆನೆ ಇಪ್ಪುಂಡು. ಅವು ಪೂರ ತಕ್ಕುವೆರತೆ ತಿನ್ಪುನವು ಒಂದೊಂದು ತುಲೆ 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 ಬಲ್ತುಂಡು ಒಡೆನೆ.
ಕೋಡೆದ ವೀಡಿಯೋನ ಕಂಟಿನ್ಯೂ ಮಲ್ತೊಂದುಲ್ಲೆ. ಕೋಡೆ ಬೊಕ್ಕ ಅತಿಗೆ ನಲ್ತ್ ಬತ್ತದ ವೀಡಿಯೋ ಕಂಟಿನ್ಯೂ ಮಲ್ಪರ ಆದಿತ್ತಿಜಿ ಅಂಚಾದ್ ಇನಿತ್ತೆ ನೆಕ್ಸ್ಟ್ ಡೇ ಕಂಟಿನ್ಯೂ ಮಲ್ತೊಂದುಲ್ಲೆ. ಇನಿ ಬಯ್ಯಾಗ ಮಾಂದೇಲಿ ಮೀನು ಫ್ರೈ ಮಲ್ಪುಗ ಅಂದ್ ಮೂಲು ಫ್ರಿಜ್ಜರ್ ದೀತೆ. ಮೂಲು ಮೂಲು ಮಸಾಲ ರೆಡಿ ಮಲ್ಪರ ಅಂದ್ ಪೂರ ರಡ್ಡ್ ನಾಲ್ ಮೀನು ಒರಿದಿತ್ತುಂಡ ಇಕ್ಕೆ ಬರಿಕ್ ಮಸಾಲ ಪಾಡೊಂದುಲ್ಲೆ. ಉಂದೆನ್ಲ ಇಕ್ಕೆ ಪಾಡ್ದು ಬುಡ್ಪೆ ಅಂದ್. ಎಂಕ್ಲೆದಲ್ಲ ಹೆಚ್ಚ ಬೊಡ್ಚಾತೆ, ಐಕ್ಕೋಸ್ಕರ ಪೂರ ಮಸಾಲ ಪಾಡಿ ಬೊಕ ನೆನಪಾಂಡ್ ಯಾನ್ ವೀಡಿಯೋ ಮಲ್ದಿಜಿ ಇಂದ್. ಉಂದು ಬೇತೆ ಮುಂಚಿದ ಪೊಡಿಯ ಗೊತ್ತುಜಿ. ಉಂದು ತೂಲೆ ಕೆಂಪು ಕೆಂಪು ಉಂಡು ಮುಂಚಿದ ಪೊಡಿ. ಉಂದೊಂಥರ ಕಲ್ಲರ್ ಇಜ್ಜಂದ್ ಲೆಕ್ಕ ಗೊತ್ತುಜಿ ದಾದ ಅಂದ್ ಇಂಚ ದಾನೆ ಪಂದ್. ಚಿಲ್ಲಿ ಪೌಡರ್ ಇಂದೇ ಉಂಡು. ಒಂದು ನಿಮಿಷ, ನೀರು ಪತಂಬರ್ರ ಮದತ್ಕೊಂಡಿನಿಲ್ಲ. ಒಂದು ರಾಸಿ ಮೀನು ಕೊರ್ಪೆರತೆ, ಅಂಚಾದ್ ಒಂದು ಒರಿಯುನು ತಿನ್ಪುನ್ ಪಂಡ ಯಾನ್ಲ ಜಿಯನ್ನ ಪೊಪ್ಪಲ್ಲ. ಬೊಕ್ಕ ಜಿಯಾನ್ ತಿಂದೆಂಡ ಆಂಡ್, ಇಜ್ಜಿಂಡ ಇಜ್ಜಿ. ಉಂದು ತಿನ್ಪೆ, ಉಂದು ಇಷ್ಟ ಆಯಗ್. ಅಂಡ ಆಯಗ್ ಹುಷಾರಿಜ್ಜತೆ, ಐಕೋಸ್ಕರ ಒರಿದುಂಡು. ನೆಕ್ ಪೂರೈಕ್ಲ ಮಸಾಲ ಪಾಡಿ ಈತ್ ಮೀನುಂಡು ಮಸಾಲ ಪಾಡ್ದೀನಿ. ಸಾರು ಮಲ್ಪೆಂದಿನ್ನೆ ಬೊಕ ಸೈಯಡೆ ಮಸಾಲೆನೆ ಪಾಡ್ದು ಸಾರು ಉಂಡು, ಐಕೋಸ್ಕರ ರೆಡಿ ಫಿಶ್ ಫ್ರೈ. ಬಯ್ಯದ ಡ್ಯೂಟಿ ಶುರು ಆಂಡ್. ಇನಿ ಸ್ಕೂಲುಗುಲ ರಜೆ, ಟ್ಯೂಷನ್ದ ರಜೆ. ಪೂರ ಬಿರುಕು ವಿಚಾರ ಪಾಡ್ದು ಕುಲ್ದ. ಓ ಏರ್ ಪೇಜಿದ್ದು ಗೋಣಿ ಪಾಡ್ರು ನೇನು ಪೂರ. ಆ ಒಂದು ಪೂರ ಬೊರ್ಚನ್ನ ದಕ್ಕರವನ್ನ ದೀತನೇನು ಕೂಡ ದೆಪ್ಪಾಯಿನೆ. ಅಲ್ತವುಲೆಂಡು ಮಿತ್ತದ ಒಂದು ಒಂದು ಬೇತೇನು.
ಎಕಡೆ ಮೀನು ಮಸಾಲ ಪಾಡ್ದ ನಿಕ್ಲೆ ತೋಜಪ್ಪಾಯೆ. ಐಟ್ ಬೊಕ್ಕ ಅಜ್ಜಿ ಅನ್ನ ಬಿಟ್ಕ್ರೀಜ ತೋಜಪ್ಪಾಯೆ. ಬೊಕ್ಕ ದಾದ ಪಂಡ ಎನ್ನ ಮೋನೆ ನಿಕ್ಲೆ ತೋಜಪ್ಪಾದಿ ಜೊತೆ ಐಕೋಸ್ಕರ ಇಂತ ವಿಡಿಯೋ ಬರ್ತೇನೆ. ಕೋಡೆರ್ದು ಬೊಕ್ಕ ಇತ್ತೆ ಇನಿಯೇ ವಿಡಿಯೋ ಬರೊಂದಿಲ್ಲ. ಮೂಲು ಅಡ್ಡೆ ಗರಿ ಪಾಡ್ದೆ ಚಪ್ಪಾಡ್ದಿಜ್ಜಿ ಒಂತೇನೆ ಎಲ್ಲ ಕಪ್ಪರ್ ರೊಟ್ಟಿ ಮಲ್ಪುಗ ಅಂದ್. ಎಂಕ್ ಕಪ್ಪರ್ ರೊಟ್ಟಿ ಮಲ್ತಂಡ ಐಕ್ ಕಜ್ಪು ದಾದ ಮಲ್ಪುನ ಟೆನ್ಷನ್. ಯಾನ್ ಎನ್ನೊಂದಿಲ್ಲ ಖಾರ ಚಟ್ನಿ ಮಲ್ಪುಗ ಅಂದ್, ಎಡ್ಡೆ ಆಪುಂಡು ಖಾರ ಚಟ್ನಿಲ. ಐಟ್ ತುಂಬ ಮೀನು ಫ್ರೈ ಮಲ್ತುದಾಂಡ ಒಂದು ಕೆಲಸ ಆಪುಂಡು. ಜಿಯಾನೆಗ್ ಇನಿಲ ಮರ್ದ್ ಪತಂಬ ಇದ್ದಂಡ ಅಂಚ 10 ಗಂಟೆಗೆ ವನಸ್ ಕೊರೊಡು ಪಂತೇರ್ಗೆ ಡಾಕ್ಟರ್. ಅಂಚ ಒಂಜಿ ಮೀನು ಫ್ರೈ ಮಲ್ತೆಂಡ ಆಯ್ ಒಂಜಿ ವನಸ್ ಕೊರೊಲೆ ತಂದು ಮುಲ್ತ್ಲಿ ಮೀನು ಪೂರ ಮಸಾಲ ಪಾಡ್ದೀತೆ. ಇನಿ ರವಾ ಫ್ರೈ ಮಲ್ತೊಂದುಲ್ಲೆ. ಮುರಾನಿ ಅಂಚನೆ ರವಾನೆ ಫ್ರೈ ಮಲ್ಪುನ ತೀಜಿ ನಾನು ಅರಿತ ಪೊಡಿ ಮಲ್ಪುನು. ಅರಿತ ಪೊಡಿ ಎಡ್ಡೆ ಹಾಪುಂಡು. ಒಂದು ಒಂದು ಪೂರ ಇನಿ ಖಾಲಿ ಹಾಕೊಂಡು ಇಜ್ಜ ಗೊತ್ತಿಲ್ಲ. ಮೀನು ಕನತ್ತಂಡ ಅಂಚೆನೆ ಹೊರ ಮೀನ್ದ ಅರ್ಬು ತಿನ್ಪುನ ಅರ್ಬು ಪೂರ ಪೋಪುಂಡು. ಬೊಕ್ಕ ಪಕ್ಕ ತಿನ್ಕಂಡ ಆಪುಜಿ ದಾಯೆ ಮಸ್ತ್ ಇಪ್ಪುಂಡತೆ. ದಿನೋಲ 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 ಏತ್ ಮೀನ್ ತಿನ್ಪುನು ಉಂದು ಅಂಚ. ಬೊಕ್ಕ ಇಲ್ಲಡ್ ಮಸ್ತ್ ಜನ ಪೂರ ಇತ್ತೆರ್ನ ಎಡ್ಡೆ ಒಂದು ಮೀನ್. ದಾದ ಪಂಡ ಖಾಲಿ ಅವು ಬೇಗ. ಒಂದು ರಡ್ಡ್ ಜನ ಜಿಯಾನ ಅಂಚಲೆ ಹುಷಾರಿಜ್ಜಂದಿ ಬೊಕ್ಕ ಹೆಚ್ಚ ತಿನ್ಪುಜೆ. ಎಂಕುಲು ರಡ್ಡ್ ಜನನೆ ತಿನ್ನೋಡು, ಏತ್ ತಿನ್ಪುನತೆ ಅಂಚ. ಎಂಕ್ ಮೀನ್ ಪಂಡ ಮಸ್ತ್ ಇಷ್ಟ. ಬೊಡ್ಡಿ ನನಗೆ ಯಾನ್ ಮೀನ್ ಕಲತ್ತಂಡ ಒಂಜಿ ರಡ್ಡ್ ದಿನ ಬೊಚ್ಚಿಂದ ಹಾಪುಂಡು ಮೀನು ಅಂಚ.
ಇಂಚ ಇಂಚನಾ ಇಂಚ ಇಂಚ.
ರಟ್ಟೊಂದುಂಡು. ಯಾನ್ ಒರ ಗ್ಯಾಸ್ ಚಾಲ್ ದೀದ್ ಎಣ್ಣೆ ಬೆಚ್ಚ ಆನೇಟ ಉಂತೀನಿ. ಏದೊಕ ವೀಡಿಯೋ ತೂಪೆ, ವೀಡಿಯೋ ಚಾಲೆ ಮಲ್ದಿದ್ದೆ. ಏದೊಕ ಗ್ಯಾಸ್ ಬಂದ್ ಮಲ್ತೆ. ಜಿಯಾನಿ ನನ್ನ ಕೆಲಸ ಪೋರಿ ಅಂಚ ಪಿದಾಯ್ ಪೋದು ಬರ್ತೇನೆ. ಒಂದು ಒಂಜಿ ಲೈನ್ ಲೈನ್ ಪಾಡಿ ಅಸೆ ತುಪ್ಪವೆ. ಲೈನ್ ಪಾಡಿಯ ನನೊಂಜಿ ಲೈನ್. ಯಾನ್ ಏಪಲ ಮೀನ್ ಪಾಡ್ದಂಗೆ ಎನ್ನುಡು ಮಿತ್ತರು ಲೈನ್ ಪಾಡೊಂದು ಪೋಯಿಂದು ಪಾಡ್ದಾಯ್ ಬೊಕ್ಕ ನೀನ ಪಾಪು ಮಿತ್ತ ಓರೆ ಓರೆ ಪಾಡೊಂದು ಪೋಡಾಪುಂಡು. ಮಗು ಪರೆಡ್ಡೆ ಆಪುಂಡು ಒಂದು ಲೈನ್ ಇತ್ತುಂಡ ಮೀನು. ಮುರಾಣಿ ಕಮೆಂಟ್ ಬಂದಿದ್ದೇರು ಒಂದು ಮೀನು ಊರುಡು ತಿಕ್ಕುಜಿಂದು. ಊರುಡು ತಿಕ್ಕುಜಿ ಪಂದ್ ಕಮೆಂಟ್ ಪಾಡ್ದೇರು. ಅವೇ ಯಾನ ತೂದಿತ್ತಿಜಿ ಊರುಡು. ಐಕ್ಕೋಸ್ಕರ ಊರುಡು ಎಲ್ಲ ಕೇಂಡ ಮಾಂದೇಲಿ ಪಂಡ ಏರೆಗ್ಲ ಗೊತ್ತಾಪುಜಿ. ಯಾನ ಬೊಂಜಿರ್ದ ಲೆಕ್ಕ ಉಂಡತೆ, ಬೊಂಜಿರ್ದ ಲೆಕ್ಕ ಉಂಡತೆ ಅಂಚ ಪನ್ಪುನು. ಈಗ ಎಣ್ಣೆ ಮಸ್ತ್ ಇಟ್ಟುಂಡು ಮೀನು.
ಮೂಲೇನ ಪಂಡ ಪಗೆಲ್ಡ್ ಪೂರ ಮೀನು ಕೈಪುಜಿ ಯಾನ್. ಒರಿಂಡಲ ರಾತ್ರಿಗೆ ಒಂಜಿ ರಾತ್ರಿ ಒಂಜಿ ರಾತ್ರಿ ಮೀನು ಪಗೆಲ್ ಇಂಚೆ ಇತ್ತನ ಕಷ್ಟ ಕೂಡ ಸುಧಾರ ಪೂರ ಪಗೆಲ್ ಕೈ ತೊಂಕೊಂಡು ನಿಂಗೆ ಎಲ್ಲ ಕೈತುಕೊಂಡು ಎಡ್ಡೆಡು ಮನಸ್ಸು ಹೋಗ್ಕೊಂಡು ಅಂಡ ನಮ್ಮ ನಮ್ಮನೆ ಕೈ ಕೊಡತ್ತೆ ಅಂಚ ಉದಾಸೀನ ಆಪುಂಡು. ಇನ್ನು ಅತಿಗೆ ನಡೆಲ್ಲ ಪೋತಿದ್ವಿ, ಕೋಡೆಲ್ಲ ಪೋತಿದ್ವಿ. ಕೋಡೆ ಪಂಡ ಸ್ಕೂಲ್ ಬನ್ನಾಗಂಡಲ ಪೋತಿಲ್ಲ. ಇನ್ನು ಪೋತಿದ್ವಿ ಜಿಯಾನಿಗೆ ಮಮ್ಮಿ ಇನಿ ಬೊಚ್ಚಿ ಬಂಡೆ ಬೊಕ್ಕ ಯಾನ್ ಒಟ್ಟಿ ಪೋದಾದ ಅನ್ಕೊಂಡು ಜೋಕುಲು ಇತ್ತೆಂಡ ಎಡ್ಡೆ ಆಪುಂಡು ಅಕ್ಲೆಗ್ಲ. ಇಕ್ ಇನಿ ಯಾನ್ಲ ಪೋಯಿ ಇನಿ ಒಂದ್ಸಲ ಟ್ಯೂಷನ್ ಎಲ್ಲ ಕಡಪುತ್ತಿಜ್ಜಿ ಎಣ್ಣೆ ಕಮ್ಮಿ ಆಗಿ ಏಪಲಂಚೆನೆ ಯಾನ್ ಮೀನು ಪಾಡಿ ಬೊಕ್ಕ ಕೂಡ ಎಣ್ಣೆ ಪಾತ್ರ ತಿಕ್ಕೊಡು ಇಜ್ಜಿಂಡ ಚೆನ್ನ ಬರ್ಪುಂಡತೆ ಇದಕ್ಕೋಸ್ಕರ. ಆಂಡಲ ಒರಿ ಉಂಡು ಕೂಡ ಮೀನು ತುಲೆ ಒಂಜಿ ರೌಂಡ್ ಪಾಡೊಂದು ಬತ್ತೆ ಆಂಡಲ ಒರಿ ಉಂಡು. ಕೊತ್ತುದು ಏತ್ ಪಾಡ್ರೆ ಅಪ್ನ ಪಾಡ್ದನ. ಕುಡೋರು ಎಣ್ಣೆ ಪಾಡ್ಬೇಕು, ಅವು ಚಪ್ಪೆ ಹಾಕೊಂಡು ಎಣ್ಣೆ ಅಂದ್ರೆ ಅದು ಅನ್ಕೊಂಡು ನಾನು ಪಾಡ್ನಾಗ ಗಮ್ಮತ್ತು ಪಾಡ್ದು ಮೇಲೆ ಒಂದು ಪೋಡಿಗೆಲ್ಲ ಹಾಕೊಂಡು. ನೀನು ಮುಗಿಪೋಡು ಮೀನಿನೆ ಮುಗ್ಗಿಯಾರ ಕೇನುಜ್ಜಿ ನಾನು ಎಲ್ಲ ಮುಟ್ಟಲ ಉಂಡು ಉಂಡು ಮಸಾಲ ಪಾಡ್ದಿಂಡ ದಾಲ ಹಾಪುಜಿ ಫ್ರಿಜ್ ನಮ್ಮ ದೀಂಡ ಎಲ್ಲ ಎಲ್ಲ ಮಲ್ಪೊಲಿ ಪಂಡ ಮೀನು ಏಪಲ್ ಕ್ಲೀನ್ ಮಲ್ತು ಫ್ರಿಜ್ ದೀವೊಲಿ ಜಿಂಡ ಆಯ್ತಾ ಮಂಡ ಪೂರ ಇತ್ತಂಡ ಬೇಗ ಹಾಳಾಪುಂಡು ಅಂಚ. ಇತ್ತೆ ಒಂಜಿ ಫುಲ್ ಪಾಡ್ದು ಬುಡಿಯ ಒಟ್ಟು ಯಾವ ಒಂದು ಕೈ ಹೊರ ದೆಪ್ಪೆ ಏನಾದ್ರು ಫ್ರಿಜ್ ದೀದು ಬುಡ್ಪೆ. ಜನತ್ತೆ ಇನಿ ಒಂಚೂರು ಪಿಂಕ್ ಅಲ್ಲಿ ಹಾಕ್ಕೊಂಡು ತುಲೆ ಮೂಲೆ ಏನು ಅಲ್ಪುನು ಏನು ಅಲ್ಪುನು ಮೀನು ಫ್ರೈ ಆವೊಂದುಂಡು ಪರಿಮಳ ಬರ್ಪುಂಡು ಮೀನು ಫ್ರೈ ಆನಾಗ ಅಂಚ. ನನ ಯಾನ್ ಒಂದು ಒಂಜಿ ಕಡೆ ಕಾಯಿ ಒಂದು ಬನ್ನಾಗ ಕಡಕ್ ಆವಡತೆ ಒಂದು ಅರಿ ಕಡೆ ಎದ್ದೆತ್ತೊನ್ವೆ ಅಂದ್ ಅಂಚ. ಮೂಲು ಕಪ್ಪ ರೊಟ್ಟಿಗೆಲ್ಲ ಕಡೆ ನೆಕ್ ಉಪ್ಪು ಪಾಡ್ದು ಉಪ್ಪು ನಾನು ಎಲ್ಲೆಲ್ಲ ಪಾಡ್ನು ಇನಿ ಫ್ರಿಜ್ ಹಿಡ್ದು ಬಿಡ್ಪೆ ಎಲ್ಲ ಕಾಂಡೆ ಕಪ್ಪ ರೊಟ್ಟಿ ಮಲ್ಪುನಾಗ ಒಂಚೂರು ಉಪ್ಪು ಪಾಡ್ನು ದಾಲ ಆಪುಜಿ ಜಿಂಡು ಉಪ್ಪು ಪಾಂಡ ಹಾಳಾಪುಂಡು ಅಂದ್ ಪೋಡಿಗೆ ಆಪುಂಡು. ಬೊಕ್ಕ ಕಡೆನಾಗ ಒಂಚೂರು ಒಂದು ಗಂಜಿ ಉಂಡತೆ ಅವು ಪಾಡಿ ಚೂರು ನುಪ್ಪು ನುಪ್ಪು ನೆನ ಫ್ರಿಜ್ ಹಿಡ್ದು ಒಂಚೂರು ಅರತಿ ಬೊಕ್ಕ ಇತ್ತೆ ಡಕ್ಕಂದು ದೀದ್ ಬಿಡ್ಪೆ. ಮೀನೆಲ್ಲ ನಾನು ಒಂಜಿ ಕಡೆ ತಿರ್ಗದ ಪಾಡ್ವೆ ಒಂದುಲ್ಲ ಕಡೆದಾನಾಗ ಒಂದು ಕೆಲಸ ಲಾಂಡ್ ಮೀನು ಫ್ರೈ ಲಾಂಡ್ ಮುರಾನಿ ದಾತಿಜ್ಜಿ ಒಂತ ಕಮ್ಮಿ ಉಂಡು ಮುರಾನಿ ಫುಲ್ ಆಗಿತ್ತಲ್ಲ ಅಂಚ ಖಡಕ್ ಫ್ರೈ ಬೋಡತ್ತೆ ಮೂಲು ಖಡಕ್ ಫ್ರೈ ಆಂಡ್ ನನ್ನ ದೆತ್ತದ ಟಿಶ್ಯೂಕ್ ಪಾಟು ಒಂತೆ ಎಣ್ಣೆ ಅರಿಯಾಡು ಬಂದು ಇನಿತ್ತ ಅಡಿಗೆದ ಕೆಲಸ ಆಂಡ್. ಇನಿತ್ತ ಅಡಿಗೆದ ಕೆಲಸ ಪಂಡ ಮೀನ್ ಫ್ರೈ ಆಂಡ್, ಐತ್ ಬೊಕ್ಕ ನುಪ್ಪುಲ ಆಂಡ್. ಅವಿತ್ತ ಬೆಚ್ಚ ನೀರು ದೀತೆ ಪರ್ಪುನ ಒಂಜಿ ಆಂಡ ಎನ್ನ ಕೆಲಸ ಆಂಡ್. ಕಿಚನ್ದ ಕೆಲಸ ಮುಗಿಯುನು. ಬಾಜನಲ ಪೂರ ದೆಕ್ಕದ್ ಪಾಡ್ಯೆ. ಅಂಚ ಜಿಯಾನ್ಲ ಜಿಯಾನ್ಲ ಪೊಪ್ಪಲ ಗೊಬ್ಬುನ ಪೂರ ರಾಶಿ ಪಾಡ್ದೈತೆ, ಐನ್ ಮಿತ್ತ್ ದೀವೊಂದುಲ್ಲೆರ್. ಅಂಚ ಇನಿ ಅವು ಒಂಜಿ ಎಂಕ್ ಕೆಲಸ ಇಜ್ಜಿ. ಅಂಚ ಇತ್ತೆ ನೆಟ ಚಿಮ ಚಿಮ ಉಂಡು ಪಿದಾಯಿ. ಉಮಿಲ್ ಬರ್ಪುಂಡು ಬಾಕಿಲ್ ದೆತ್ತಂಡ, ಐಕೋಸ್ಕರ ಬಾಕಿಲ್ ಬಂದ್ ಮಲ್ಪುನು. ಯಾನ್ ಮೀನ್ ಕೈತೊಂದಿತ್ತೆ ಪಂದ್ ಕೈತ್ದಾಯಿ ಬೊಕ್ಕ ಬಾಕಿಲ್ ದೆತ್ತನಿತ್ತೆ. ಅಂಚ ಆ ಫ್ರೆಂಡ್ಸ್, ಇನ್ನಿತ್ತೆ ಎಲ್ಲಿ ವೀಡಿಯೋ ನೀಟಾಗಿ ಎಂಡ್ ಮಲ್ಪೆ. ನೆಕ್ಸ್ಟ್ ವೀಡಿಯೋ ತಿಕ್ವೆ ಅತ್ತೇಟ ಮಾತೆರೆಗ್ಲ ಬಾಯ್ ಬಾಯ್.